Hello everyone, thank you so much. ನನಗೆ ಸಪೋರ್ಟ್ ಮಾಡ್ತಿರೋರೆಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನಿವತ್ತು ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು, ಪ್ರತಾಪ್ ಅವರು ಕಾರ್ತಿಕ್ಗೆ ಒಂದು ಗಮ್ ಅನ್ನೋದನ್ನ ಕೊಡ್ತಾರಲ್ವ, ಅಂಟಿಕೊಳ್ಳೋದು ಅಂತ ಕೊಡ್ತಾರಲ್ವ, ಅದನ್ನು ಕೊಟ್ಟು ರೀಸನ್ ಹೇಳ್ಬೇಕಾದ್ರೆ ಆ ಕೊಟ್ಟಿದ್ದ ರೀಸನ್ ನಿಮಗೆ ಏನು ಅನ್ನಿಸ್ತು? ಅವ್ರು ಹೇಳ್ತಾರೆ, ನಮ್ರತ ದೀದಿ ಮತ್ತು ಸಂಗೀತ ದೀದಿ ಬೇಡ ಬೇಡ ಅಂದರೂ ಕೂಡ ಅವ್ರ ಹತ್ರ ಮತ್ತೆ ಹೋಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ಪ್ರತಾಪ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು ಎಷ್ಟು ಮಟ್ಟಿಗೆ ಕರೆಕ್ಟ್ ಅನ್ಸುತ್ತೆ ನಿಮಗೆ? ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಕಾರ್ತಿಕ್ ಅವರು ಸಂಗೀತ ಅವ್ರನ್ನ ದೂರ ಇಟ್ಟಿದ್ದು ಫಸ್ಟ್ ಟೈಮ್. ಅವ್ರು ಯಾವಾಗ ಕ್ಯಾಪ್ಟನ್ಸಿ ಟಾಸ್ಕಿಂದ ರಿಮೂವ್ ಮಾಡ್ತಾರೋ ಮತ್ತು ಒಂದು ಸಂಗೀತ ಅವ್ರನ್ನ ನಾಮಿನೇಷನಿಂದ ಸೇವ್ ಮಾಡಲ್ವೋ, ಒಂದು ಚೆಸ್ ಯಾವುದದು ಲೂಡೋ ಗೇಮ್ ಕೊಟ್ಟಿರ್ತಾರಲ್ಲ, ಆವಾಗ ಸಂಗೀತ ಅವರು ಅಗೇನ್ಸ್ಟ್ ಆಗಿ ಕಾರ್ತಿಕ್ ಅವ್ರನ್ನ ಒಂದು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋಕ್ಕೆ ಟ್ರೈ ಮಾಡಿದಾಗ ಕಾರ್ತಿಕ್ ಅವರು ಸಂಗೀತ ಅವ್ರನ್ನ ದೂರ ಇಟ್ಟಿರ್ತಾರೆ. ಆಗ ಕಾರ್ತಿಕ್ ಅವ್ರನ್ನ ಸಂಗೀತ ಅವರು ವಿನಯ್ಗೆ ಬಕೆಟ್ ಹಿಡಿತಾನೆ ಅಂತ ಹೇಳಿರ್ತಾರೆ. ಆ ಕಾರಣಕ್ಕೂ ಕೂಡ ಕಾರ್ತಿಕ್ ಅವರು ಸಂಗೀತಾನೇ ದೂರ ಇಟ್ಟಿರ್ತಾರೆ. ಸಂಗೀತ ಅವರು ಕಾರ್ತಿಕ್ನ ಎಲ್ಲೂ ದೂರ ಇಟ್ಟಿರಲ್ಲ. ಅದಾದಮೇಲೆ ಸಂಗೀತ ಅವರೇ ಕಾರ್ತಿಕ್ ಮಹೇಶ್ ಜೊತೆ ಟೈ ಅಪ್ ಆಗೋಕ್ಕೋಸ್ಕರ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವ್ರಿಗೆ ಸಾರಿ ಕೇಳ್ತಾರೆ, ಪ್ಯಾಚಪ್ ಆಗೋಕೆ ನೋಡ್ತಾರೆ. ಬಟ್ ಆದರೂ ಕೂಡ ಕಾರ್ತಿಕ್ ಮಹೇಶ್ ಅವರು ಅವ್ರಿಗೆ ಅಟೆನ್ಷನ್ ಕೊಡಲ್ಲ. ಅದಾದಮೇಲೆ ಅವ್ರ ಕಣ್ಣಿಗೆ ಏನೋ ಎಫೆಕ್ಟ್ ಆಗುತ್ತೆ, ಆಚೆ ಬರುತ್ತೆ. ಆವಾಗ ಗೊತ್ತಾಗುತ್ತೆ ಅವರು ತುಂಬ ಯುನಿಕ್ಕಾಗಿ ಆಡ್ತಾ ಇದ್ದಾರೆ ಅಂತ. ಆವಾಗ ಸಂಗೀತ ಅವರು ನಾನು ಒಂಟಿಯಾಗಿ ಆಡಬೇಕು ಅಂತ ಹತ್ತು ಹತ್ತು ಸಿಂಪತಿ ಕಾರ್ಡ್ನಾಗ ಇಟ್ಟಿಸ್ಕೊಳ್ಳೋ ಪ್ರಯತ್ನ ಪಡ್ತಾರೆ. ಸೊ ಟೋಟಲಿ ಕಾರ್ತಿಕ್ ಮಹೇಶ್ ಅವರು ಸಂಗೀತ ಅವ್ರನ್ನ ದೂರ ಇಟ್ಟಿರೋದು, ಸಂಗೀತ ಅವರು ಕಾರ್ತಿಕ್ ಮಹೇಶ್ ಅವ್ರನ್ನ ಎಲ್ಲೂ ದೂರ ಇಟ್ಟಿಲ್ಲ. ಇದೊಂದು ಪ್ರೂಫ್. ಇನ್ನು ಇವರು ನಮ್ರತ ಅವ್ರಿಗೆ ಬರ್ತೀರಾ? ನಮ್ರತ ಅವರು ಕಾರ್ತಿಕ್ ಮಹೇಶ್ನ ಯಾವತ್ತೂ ದೂರ ಇಟ್ಟಿರಲಿಲ್ಲ ಅಂಟಿಲ್ ಹಳೆ ಕಂಟೆಸ್ಟೆಂಟ್ಸ್ ಬಂದ್ಬಿಟ್ಟು ಈ ಥರ ಈ ಥರ ಆಯಿತು ಅಂತ. ಅದು ನಮ್ರತ ಅವರು ಕಾರ್ತಿಕ್ನ ದೂರ ಇಟ್ಟಿರೋದಲ್ಲ, ಇಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇದು ಕೆಟ್ಟದಾಗಿ ಕಾಣ್ತಾ ಇದೆಯೇನೋ ನಮ್ಮ ಫ್ರೆಂಡ್ಶಿಪ್ ಅಂತ ಡಿಸೈಡ್ ಮಾಡಿಕೊಂಡು ಇಬ್ರಿಗೊಬ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾ ಇರಲಿಲ್ಲ. ಅದು ಬಿಟ್ಟರೆ ಪ್ರತಾಪ್ ಅವ್ರ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಒಬ್ರಿಗೊಬ್ರು ಅವರಿಬ್ರು ಬೇಡ ಅಂದರೂ ಕೂಡ ಅಂಟ್ಕೋತಾರೆ, ಅಂಟ್ಕೊಳಕ್ಕೆ ಟ್ರೈ ಮಾಡ್ತಾರೆ ಕಾರ್ತಿಕ್ ಮಹೇಶ್ ಅಂತ ಅಂತು. ಅದು ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡೋ ಸ್ಟೇಟ್ಮೆಂಟ್ ಅಲ್ವಾ? ಹೌದಾ? ನೀವೇ ಹೇಳಿ. ಅಷ್ಟೇ ಅಲ್ಲದೆ ಯಾವ ಮನುಷ್ಯನಿಗಾದ್ರೂ ಒಬ್ರು ಕ್ಯಾರೆಕ್ಟರ್ ಅಸಾಸಿಯೇಷನ್ ಆಗ್ತಿದೆ ಅಂದರೆ ಅದನ್ನ ಸ್ಟಾಪ್ ಮಾಡೋ ಎಲ್ಲ ರೈಟ್ಸ್ ಕೂಡ ಇರುತ್ತೆ. ಅದನ್ನೇ ಕಾರ್ತಿಕ್ ಮಹೇಶ್ ಕೂಡ ಪ್ರತಾಪ್ ಅವರಿಗೆ ನಿಂತ್ಕೋ ಅಲ್ಲಿ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲನೇಷನ್ ಕೇಳಕ್ ಹೋದ್ರೆ ಸಂಗೀತ ಅವರು ಅಲ್ಲಿ ನಿಂತ್ಕೋ ಅಂತ ಹೇಳೋ ಅರ್ಹತೆ ಅದು ನಿನ್ ಇಲ್ಲ, ಆ ರೈಟ್ಸ್ ಇಲ್ಲ ಅಂತ ಹೇಳ್ತಾರೆ. ಹಂಗಾದ್ರೆ ಇವ್ರಿಗೆ ಹೇಳ್ಬೇಡ, ಅಲ್ಲಿ ನಿಂತ್ಕೊಳಕ್ ಹೇಳ್ಬೇಡ ಪ್ರತಾಪ್ಗೆ ಅನ್ನೋ ರೈಟ್ಸ್ ಸಂಗೀತಾಗ ಏನಿದೆ? ಸಂಗೀತಾಗ ಹೆಂಗ್ ಬಂತ ರೈಟ್ಸು? ಅದನ್ನ ಬೇಸಿಕ್ ಅಂಡರ್ಸ್ಟ್ಯಾಂಡಬಿಲಿಟಿ ಆ ಸಂಗೀತಗೆ ಬೇರೆಯವ್ರಿಗೆ ಹೇಳ್ಬೇಕಾದ್ರೆ ಇರ್ಬೇಕಾಗಿತ್ತು ಅಂತ ನನಗನ್ಸುತ್ತೆ. ಅಷ್ಟೇ ಅಲ್ಲದೆ ಸಂಗೀತ ಅವರು ನನ್ನ ಹ್ಯಾಂಡ್ಶೇಕ್ ಕೊಟ್ಟಾಗ, ಹ್ಯಾಂಡ್ಶೇಕ್ ನೀವು ಕೊಡಕ್ಕೆ ಬಂದಾಗ ನಾನು ಇಸ್ಕೊಳ್ಳಿಲ್ವಲ್ಲ, ಉರ್ಕೊಂಡಿದ್ದೀರಾ ಅಂತ ಎಲ್ಲನ ಆಲ್ರೆಡಿ ಪ್ರತಾಪ್ ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡಕ್ಕೆ ಹೊರಟಿರೋದಕ್ಕೆ ಒಂದು ಮಸಾಲ ಆ್ಯಡ್ ಮಾಡೋ ಪ್ರಯತ್ನ ಕೂಡ ಸಂಗೀತ ಅವರು ಮಾಡ್ತಾರೆ. ನಾನು ಇದನ್ನ ಮುಂಚೆ ಪ್ರೋಮೋ ರಿಲೀಸ್ ಮಾಡಿದಾಗ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಸಂಗೀತ ಅವ್ರ ವಿಷಯ ಎಲ್ಲಾದರೂ ಸೆಂಟರಲ್ಲಿ ಬಂದಿರುತ್ತಾ, ನಾನು ಮಾಡೋ ವಿಡಿಯೋ ರಾಂಗ್ ಆಗಿ ಆಡಿಯನ್ಸಿಗೆ ಪೋರ್ಟ್ರೇ ಆಗುತ್ತಾ ಅಂತ ನೋಡಿ ಎಪಿಸೋಡ್ಗೋಸ್ಕರ ವೆಯ್ಟ್ ಮಾಡಿ ಎಪಿಸೋಡ್ ನೋಡಿದ್ದಾದ್ಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಪ್ರತಾಪ್ ಅವರು ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ತಪ್ಪು. ಅಷ್ಟಲ್ದೇ ಸಂಗೀತ ಅವರು ಪ್ರತಾಪ್ ವೋಟಿಂಗ್ ಬ್ಯಾಂಕ್ ಕಣ್ಣಿಕ್ಕಿ ಪ್ರತಾಪ್ಗೋಸ್ಕರ ಒಂದು ಎಲ್ಲೋದ್ರೂ ಕೂಡ ಮೂಗ್ ತೋರಿಸ್ಕೊಂಡು ಬರ್ತಿರೋದು ಕೂಡ ನಮಗೆ ಎದ್ದು ಕಾಣಿಸ್ತಿದೆ. ಅಷ್ಟಲ್ದೇ ಕಾರ್ತಿಕ್ ಮಹೇಶ್ ಅವ್ರ ಕ್ಯಾರೆಕ್ಟರ್ ಕೂಡ ಡ್ಯಾಮೇಜ್ ಮಾಡೋ ಪ್ರಯತ್ನ ಎಲ್ಲ ನಡೀತು ಅಂತಾನೆ ನನಗನ್ಸುತ್ತೆ. ಇಬ್ಬರದು ತಪ್ಪಿದೆ. ಮತ್ತೆ ಕಾರ್ತಿಕ್ ಮಹೇಶ್ ಅವರು ಅವ್ರ ಕ್ಯಾರೆಕ್ಟರ್ ಡ್ಯಾಮೇಜ್ ಆಗ್ತಿರ್ಬೇಕಾದ್ರೆ ನಿಂತ್ಕೊಂಡು ಈ ಥರ ಅಲ್ಲ ನಾನು ಅಂತ ಹೇಳಿದ್ದು ತುಂಬ ರೈಟ್, ಇಲ್ಲಾಂದರೆ ಅದು ಹಂಗೆ ಪೋರ್ಟ್ರೇ ಆಗಿಬಿಟ್ಟಿರೋದು ಅಂತ ನನಗನ್ಸುತ್ತೆ. ಇದು ನಾನು ಈ ವಿಡಿಯೋಲಿ ನಿಮಗೆ ಹೇಳಕ್ಕೆ ಇಷ್ಟಪಟ್ಟಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಆದಷ್ಟು ಫುಲ್ ವಿಡಿಯೋ ನೋಡಿ, ಫುಲ್ ಯೂಸ್ಫುಲ್ ಕಂಟೆಂಟೇ ಇರುತ್ತೆ, ಎಲ್ಲೂ ಲ್ಯಾಗ್ ಇರಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.